ಭದ್ರಾ ಡ್ಯಾಂನಿಂದ ನೀರು ಬಿಟ್ಟಿರುವ ಹಿನ್ನೆಲೆಯಲ್ಲಿ ಮಂಗೋಟೆ ಗ್ರಾಮದಲ್ಲಿ ಹೊಳೆ, ಹಳ್ಳ, ತೋಟಗಳಿಗೆ ನೀರು ನುಗ್ಗಿದೆ. ಇದರಿಂದ ವಾಹನಗಳ ಸಂಚಾರಕ್ಕೂ ಅಡ್ಡಿಯಾಗಿದೆ. ಗ್ರಾಮದ ರಸ್ತೆಗಳು ಸಂಪೂರ್ಣವಾಗಿ ನೀರಿನಿಂದ ಜಲಾವೃತವಾಗಿವೆ. ಜನರು ಓಡಾಡೋದಕ್ಕೂ ತೊಂದರೆಯುಂಟಾಗಿದೆ. ಒಂದು ವೇಳೆ ನದಿಗೆ ಇನ್ನಷ್ಟು ನೀರು ಹರಿಸಿದ್ರೆ ಗ್ರಾಮದ ಮನೆಗಳು ಕೂಡ ಮುಳುಗಡೆಯಾಗುವ ಭೀತಿ ಎದುರಾಗಿದೆ.
ಬ್ಯಾಗ್ನೇನೆಲ್ಲ ಸುಮ್ಮ ಹೋಗಿ ಆ ಕಡೆಗೆ ಬ್ಯಾಂಗ್ ನನ್ಕೊಂಬೇಕು ಅಂದ್ರೆ ನಡ್ಕೊಂಬತ್ತೀನಿ ನೋಡಿ ಇಲ್ಲಿದಂಗೆ ಆಯ್ತದ ಅಲ್ಲೇ ಬಾ. ಗುರು ನಾವ್ ಯಾರ ಬಂದಿದ್ದಾಗ ಒಬ್ಬ ಹುಡುಗ ನಡ್ಕೊಂಡು ಹೋಗ್.
ಈ ಬಾರಿ ಅತಿ ಶೀಘ್ರವಾಗಿ ಭದ್ರಾ ಡ್ಯಾಂ ಭರ್ತಿಯಾಗಿದ್ದು ಈಗಾಗಲೇ ಜಲಾಶಯದಿಂದ ನೀರನ್ನ ಹೊರಬಿಡಲಾಗಿದೆ. ಕೇವಲ ಒಂದು ತಿಂಗಳ ಮಳೆಗೆ ಭದ್ರಾ ಡ್ಯಾಂ ಭರ್ತಿಯಾಗಿದ್ದು ಬರೋಬ್ಬರಿ ನಲವತ್ತೈದು ಸಾವಿರ ಕ್ಯೂಸೆಕ್ನಷ್ಟು ನೀರನ್ನ ಭದ್ರಾ ಜಲಾಶಯದಿಂದ ಭದ್ರಾ ನದಿಗೆ ಹರಿಸಲಾಗ್ತಾ ಇದೆ. ಇದರ ಪರಿಣಾಮ bhadravathi ಯ ಮೇಲೆ ಆಗಿದ್ದು bhadravathi ಯ ಹಲವಾರು ಗ್ರಾಮಗಳು ಇದೀಗ ಮುಳುಗಡೆಯಾಗಿದ್ದಾವೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರಬಹುದು, ಇದು ಮಂಗೋಟೆಯಲ್ಲಿ ಕಂಡು ಬಂದಿರುವಂತಹ ದೃಶ್ಯ. bhadravathi ತಾಲೂಕಿನ ಮಂಗೋಟೆ ಗ್ರಾಮದಲ್ಲಿ ಭದ್ರಾ ನದಿಯ ನೀರು ತೋಟಗಳಿಗೆ ನುಗ್ಗಿದೆ, ಸುತ್ತಮುತ್ತ ಇರುವಂತಹ ಪ್ರದೇಶಗಳಿಗೂ ನುಗ್ಗಿದೆ. ಆ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆ ಕಡೆ ಈ ಕಡೆ ಹೋಗೋದಕ್ಕೂ ಕೂಡ ಸಂಚಾರ ಬಂದಾಗಿದೆ. ಅದ್ರ ಜೊತೆಗೆ ಸುತ್ತಮುತ್ತ ಇರುವಂತಹ ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ಇನ್ನಷ್ಟು ಪ್ರಮಾಣದಲ್ಲಿ ಭದ್ರಾ ಜಲಾಶಯದಿಂದ ಒಂದು ವೇಳೆ ನೀರನ್ನ ಹರಿಬಿಟ್ರೆ ಮತ್ತಷ್ಟು ಅವಘಡಗಳು ಸಂಭವಿಸುವ ಸಾಧ್ಯತೆ ಇದೆ.